Hello guys, welcome to Autovibe Kannada. ನಾನಿವತ್ತು ಸ್ವೀಟ್ ಆ್ಯಂಡ್ ಶಾರ್ಟ್ ರಿವ್ಯೂ ಮಾಡ್ತಾ ಇದ್ದೀನಿ the new Skoda Kylaq 1 litre TSI petrol engine Guru, turbo engine Guru. Skoda ಎಲ್ಲ ನಿಮ್ಗೆ ಮಾತಾಡೋಂಗೆ ಇರಲ್ಲ, ನೆಕ್ಸ್ಟ್ ಲೆವೆಲ್ ಇರುತ್ತೆ ಪರ್ಫಾರ್ಮೆನ್ಸ್ ಎಲ್ಲ. ನಿಮಗೆ ಬಂದ್ಬಿಟ್ಟು 114 PS of power with 170 NM torque produce ಮಾಡುತ್ತೆ. ನಾನು ಇದರಲ್ಲಿ ಬರೀ ನಿಮ್ಗೆ ಇಂಟೀರಿಯರ್ ತೋರಿಸ್ತೀನಿ, ಎಕ್ಸ್ಟೀರಿಯರ್ಸ್ ತೋರಿಸ್ತಿಲ್ಲ. ಸ್ವೀಟ್ ಆ್ಯಂಡ್ ಶಾರ್ಟಾಗಿ ರಿವ್ಯೂ ಮಾಡಿ ಹೇಳ್ಬಿಡ್ತೀನಿ ನಿಮ್ಗೆ. ಫಸ್ಟ್ ಇಂಟೀರಿಯರ್ಸ್ ಅಂತಂದರೆ ನಿಮಗೆ ಒಳ್ಳೆ ಫೀಲ್ ಬರುತ್ತೆ. ನೆಕ್ಸ್ಟ್ ನೋಡಿ, ಸ್ಕೋಡಾ ಅಂತಂದರೆ ಒಳ್ಳೆ ಪ್ರೀಮಿಯಂ ಫೀಲ್ ಇರುತ್ತೆ ನಿಮಗೆ. ಕ್ರೋಮ್ ಫಿನಿಶ್ ಗ್ರಾಬ್ ಹ್ಯಾಂಡಲ್ಸ್ ಇರುತ್ತೆ ನೋಡಿ ಇಲ್ಲಿ. ಆಹಾ, ಸೌಂಡ್ ನೋಡಿ ಗುರು, ಜರ್ಮನ್ ಸೌಂಡು. ಆಹಾ, ಹಿಂಗಿದೆ. ಸ್ಟೇರಿಂಗ್ ನೋಡಿ, ಲೆದರ್ ರ್ಯಾಪಡ್ ಸ್ಟೇರಿಂಗ್ ಇದೆ ನಿಮಗೆ, ಲೆದರು. ಇದರಲ್ಲಿ ನಿಮಗೆ ಸ್ಟೇರಿಂಗ್ ಮೌಂಟೆಡ್ ಕಂಟ್ರೋಲ್ಸ್ ಬರುತ್ತೆ. ಈ ಕಡೆ ನಿಮ್ಮ ಮೀಡಿಯಾ, ಸಾರಿ, ಈ ಕಡೆ ಮೀಡಿಯಾ ಕಂಟ್ರೋಲ್ಸ್ ಬರುತ್ತೆ ಲೆಫ್ಟಲ್ಲಿ. ಈ ಕಡೆ ಸ್ಟೇರಿಂಗ್ ಮೌಂಟೆಡ್ ಕಂಟ್ರೋಲ್ಸು ಮತ್ತು ಡಿಜಿಟಲ್ ಇನ್ಸ್ಟ್ರೂಮೆಂಟಲ್ ಕ್ಲಸ್ಟರ್ ಬರುತ್ತೆ ನಿಮಗೆ 7 ಇಂಚಸ್ದು. ಅದಾದಮೇಲೆ ನಿಮಗೆ 10.25 inches fully pure wireless Android Auto ಮತ್ತು ಆಪಲ್ ಕಾರ್ಪ್ಲೇ ಫುಲ್ಲಿ ಲೋಡೆಡ್. ಎಲ್ಲ ಫೀಚರ್ಸ್ ಸಖತ್ತಾಗಿರುತ್ತೆ. ಸ್ಕೋಡಾದು ಟಚ್ ಆ್ಯಂಡ್ ರೆಸ್ಪಾನ್ಸ್ ನಿಮ್ಗೆ ಹೇಳಂಗೆ ಇಲ್ಲ, next level touch and response ಇರುತ್ತೆ ನಿಮಗೆ. ನೆಕ್ಸ್ಟ್ ಏನಂತಂದರೆ ನಿಮಗೆ ಆಟೋಮೇಟೆಡ್ AC climate controls ಬರುತ್ತೆ ನಿಮಗೆ AC. ಇನ್ನೊಂದು ಫೀಚರ್ ಏನು ಅಂತಂದರೆ ಇದರಲ್ಲಿ ವೆಂಟಿಲೇಟೆಡ್ ಸೀಟ್ಸ್ ಇದೆ ಗುರು. Ventilated seats which comes under only Prestige variant. ಇದು ಪ್ರೆಸ್ಟೀಜ್ ವೇರಿಯಂಟಲ್ಲಿ ಮಾತ್ರ ನಿಮಗೆ ಬರೋದು. ನಿಮಗೆ ಸಿಗ್ನೇಚರ್ ಪ್ಲಸ್ಸು, ಸಿಗ್ನೇಚರು, ಕ್ಲಾಸಿಕಲ್ ಬರಲ್ಲ ನಿಮಗೆ. ಪಾರ್ಕಿಂಗ್ ಲೈಟ್ಸು, ಹಾಂ, ಪಾರ್ಕಿಂಗ್, ಇದು ಪಾರ್ಕಿಂಗ್ ಲೈಟ್ ಗುರು. ಮತ್ತು ನಿಮ್ಗೆ ವೆಂಟಿಲೇಟೆಡ್ ಸೀಟ್ಸ್ ಹೇಳಿದ್ನಲ್ಲ, ಹಂಗೆ ಓನ್ಲಿ ಪ್ರೆಸ್ಟೀಜಲ್ಲಿ ಮಾತ್ರ ಬರೋದು ನಿಮಗೆ ವೆಂಟಿಲೇಟೆಡ್ ಸೀಟ್ಸು. ಮತ್ತು ಬೇಸಿಕ್ಕಾಗಿ ಸಿಕ್ಸ್ ಏರ್ ಬ್ಯಾಗ್ಸ್ ಬರುತ್ತೆ ನಿಮಗೆ ಎಲ್ಲ ವೇರಿಯಂಟ್ಸಲ್ಲೂ. Six air bags, ABS, ESC ಎಲ್ಲ ನಿಮಗೆ. ಇದು ಮ್ಯಾನ್ಯಲ್ ವೇರಿಯಂಟು. ಆಹಾ, ಫೀಲ್ ಗುರು, ಸ್ಕೋಡಾ ಫೀಲ್ ಇದೆ ಮೀನು ಇದು. ಮತ್ತು physical hand brake, physical hand brake ಬರುತ್ತೆ ನಿಮಗೆ, ಫಿಸಿಕಲ್ ಹ್ಯಾಂಡ್ ಬ್ರೇಕ್ ಬರುತ್ತೆ. ನೋಡ್ತಾ ಇದ್ದೀರಾ ಹಂಗೆ ಪ್ರೀಮಿಯಂ ಇಂಟೀರಿಯರ್ ಫೀಲು ಹೆಂಗಾಗ್ತಾಯಿದೆ, ಪ್ರೀಮಿಯಂ ಫೀಲ್ ಆಗ್ತಾಯಿದೆ, ನೆಕ್ಸ್ಟ್ ಲೆವೆಲ್. ನೋಡಿ ಲೋಗೋ ಹೆಂಗಿದೆ. ಆಹಾ, ಸಖತ್ತಾಗಿದೆ ಗುರು. ಸಿಕ್ಬಿಟ್ರೆ ಮಾತ್ರ ಇದನ್ನು ಚಚ್ಚಿ ಬಿಸಾಕ್ಬಿಡ್ಬೋದು ಹಂಗೆ. ಈ ಸೌಂಡ್ ನಿಮಗೆ ಜರ್ಮನಲ್ಲಿ ಬಿಟ್ಟರೆ ಬೇರೆ ಯಾವ ಕಾರಲ್ಲೂ ಬರಲ್ಲ, ಜರ್ಮನ್ ಓನ್ಲಿ. ಈ ಸೌಂಡ್ ಬಂತಲ್ಲ ಇವಾಗ ಡೋರ್ ಹಾಕಿದಾಗ, ಬೇರೆ ಕಾರಲ್ಲೆಲ್ಲ ಟೆಸ್ಟ್ ಅನ್ನುತ್ತೆ ನೋಡಿ. ಜರ್ಮನ್ ಕಾರಲ್ಲಿ ನೋಡಿ ಹೆಂಗೆ ಬರುತ್ತೆ. ಅದೇ ಥರ ನಿಮಗೆ ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಸ್ಕೋಡಾ ಕಾರ್ಸ್ ರಿವ್ಯೂ ಬೇಕು ಅಂತಂದರೆ Autovibe ಕನ್ನಡನ ಫಾಲೋ ಮಾಡಿ, ಶೇರ್ ಮಾಡಿ ಮತ್ತು ಎಲ್ರಿಗೂ ಶೇರ್ ಮಾಡಿ ತಿಳಿಸಿ. ನೆಕ್ಸ್ಟು ಸ್ಕೋಡಾದಲ್ಲೇ ಯಾವ ಕಾರ್ ಬೇಕು ಅಂತ ಹೇಳಿ, ನಾನು ಅದ ಕಾರ್ನ ರಿವ್ಯೂ ಮಾಡ್ತೀನಿ. Thanks for watching, love you.